Hi, hello, good morning, welcome back to our channel Shylu vlog. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹೊರಗಡೆ ಹೋಗ್ತಾ ಇದ್ದೆ, ಏನೋ ಒಂದು ಇಂಟ್ರೆಸ್ಟಿಂಗ್ ಅಂತ ಹೇಳ್ಬೋದು. ಹೊರಗಡೆ ಸಡನ್ನಾಗಿ ನಂಗೆ ಪ್ಲ್ಯಾನ್ ಆಯಿತು, ಏನಕ್ಕೆ ತರಬಾರ್ದು ನಾನು ಅಂತ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ ಬನ್ನಿ. ಎಲ್ಲಿಗೆ ಏನು ತರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ಹೇಳೋಣ, ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಬೇಗ ಬೇಗ ಬನ್ನಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಅಂದರೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ ಇವತ್ತಿನ ವ್ಲಾಗ್ ಹೆಂಗಿತ್ತು ಅಂತ. ಕಂಪ್ಲೀಟ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಸೊ ಬನ್ನಿ ಇವಾಗ ಹೋಗೋಣ, let's go. ಈ ಶೆಕೆ, ಈ ಬಿಸಿಲು. ಸೊ ಫೈನಲಿ ಬಂದ್ವಿ. ಇಲ್ಲಿ ಲವ್ ಬರ್ಡ್ಸು ಮತ್ತೆ ಫಿಶ್ನ ತಗೊಳ್ಳೋಣ ಅಂತ ಬಂದಿದ್ದೀವಿ. ಸುನಿಲ್ಗೆ ಸರ್ಪ್ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಬನ್ನಿ ತೋರಿಸ್ತೀನಿ ಏನೇನೆಲ್ಲ ಇದೆ ಇಲ್ಲಿ ಅಂತ ಅಂದ್ಬಿಟ್ಟು.
ಇಲ್ಲಿ ನೋಡಿ ಬುಜ್ಜಿ,
ವಾವ್ ಮಮ್ಮಿ, ಇಲ್ಲಿ ನೋಡಿ ಎಷ್ಟು ಕ್ಯೂಟ್ ಆಗಿದೆ.
ತಗೊಳ್ಳೋಣವಾ? ಅದು ದೊಡ್ಡದು ಅದು ಬರಕ್ಕೆ ನೋಡ್ತಾ ಇದ್ದೀರಲ್ಲ.
ವಾವ್,
ಬರ್ಲೇಬೇಕಾ?
So nice.
ಹೌದು, ಅದಕ್ಕೆಲ್ಲ ದೊಡ್ಡದು ನೋಡು, ದೊಡ್ಡದಿದೆ.
ನೋಡಿ ಇವಾಗ ಯಾವ್ದು ಬೇಕು ಬುಜ್ಜಿ? ಇದು ನೋಡಿ
ಎಷ್ಟೇ ಬೇಕಿಲ್ಲ ಕೆಳಗಡೆ.
150, 120, 250, 180.
ಆ ಟ್ಯಾಂಕಲ್ಲಿ ಎಷ್ಟು ಬಿಡ್ಬೋದು?
ಏಡಿನಾ?
ಏಡಿ ಅಲ್ಲ ಅದು, ಅಕ್ಕ ಫಿಶ್ ಯಾವ್ದು ಅಕ್ಕ ಅದು?
ಫಿಶ್ ಏನಾ ಇದೂನು?
ಎಲ್ಲ
ಅಯ್ಯೋ ಹೆಂಗಿದೆ?
ಎಲ್ಲ ಮಿಕ್ಸ್ ಮಾಡಿ ಬಿಡ್ಬೋದು ಅದಕ್ಕೆಲ್ಲ.
ಬೇರೆ. ಹ್ಞೂ.
ಫಿಲ್ಟರ್ ಬೇಕಾ?
ಹಾಂ, ಫಿಲ್ಟರ್ ಬೇಕು.
ಇದೊಂದು ಚೆನ್ನಾಗಿದೆ.
ಆಪೋಸಿಟ್ ತಗೋಬೋದಾ? ಇದೆಲ್ಲ ಲವ್ ಬರ್ಡ್ಸ್ ಎಲ್ಲ ಕೊಡು. ಹಾಂ, ಕೊಡು.
ಅಂದ್ರೆ ಒಂದು ಹುಡುಗ ಒಂದು ಹುಡುಗಿ.
ಒಂದು ಹುಡ್ಗ ಒಂದು ಹುಡ್ಗಿ.
ವಾವ್.
ಜಾಸ್ತಿನೇ ಕೊಟ್ಬಿಡಿ.
ಏಯ್, ಎರಡು ಸಾಕು ಮಗ್ನೆ.
ಜಾಸ್ತಿ ಎಷ್ಟು ಬೇಕಪ್ಪ?
ಜಾಸ್ತಿ ಬೇಕು.
ಜಾಸ್ತಿ ಬೇಡ, ಎರಡು ಸಾಕು.
ನಂಗೆ ಜಾಸ್ತಿ ಬೇಕು.
ಅಲ್ಲಿ ನೋಡಲ್ಲಿ ಇಟ್ಟು ಕಚ್ಬಿಡುತ್ತದು ಸುಮ್ಮನಿರು.
ಒಂದು ಪೇರ್ ಎಷ್ಟಂತೆ ಅದು?
ಕಮ್ಮಿನೇ.
ಅದು ತಗೊಂಡ್ರೆ ಎರಡು ಬಿಡು, ನಾಲ್ಕು ಬಿಡ್ಬೋದು. ಎರಡೇ ಸಾಕಾ?
ಇದೇ ಸಾಕು. ಶೋಕ್ ಚೆನ್ನಾಗಿದೆ ಬಾಕ್ಸ್.
ಇನ್ನೊಂದು ಯಾವ ಕಲರ್ ಕೊಡ್ಲಿ?
ಯಾವ್ದು ಹುಡುಗ, ಯಾವ್ದು ಹುಡುಗಿನ ಹುಡುಗನ?
ಹುಡ್ಗಿ ಹುಡ್ಗ ಹುಡ್ಗಿ ಬೇಕು.
ಹುಡುಗಿ ಇದು.
ಹುಡುಗಿನಾ? ಮತ್ತೆ ಅಲ್ಲಿ ಹುಡುಗ ಅಲ್ಲಿ ಯಾವ್ದಿದೆ ಹೇಳಿ? ಆ ಪ್ಲೇನ್ ಇರೋದಿಲ್ಲ ಹುಡುಗನಾ?
ಹ್ಮ್.
ಹಾಂ ಹಾಂ, ಕೊಡಿ ಅದು.
ಇಲ್ಲಿದೆ ನೋಡಿ ಇದು. ಕೊಳ್ಳ.
ಹಾಂ,
ಸೊ ಫೈನಲಿ ನಮ್ಮ ಮನೆಗೆ ಲವ್ ಬರ್ಡ್ಸ್ ಬಂತು.
ನಿನ್ನ ಫೇವ್ರೇಟ್ ಫಿಶಾ ಅದು?
ಸುನಿಲ್ಗೆ ಹೇಳೋಣ, ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಸರ್ಪ್ರೈಸ್ ಕೊಡೋಣ ಅಂತ ತಂದಿದ್ದು.
ಈ ಬೇಡ ಬೇಡ ಅಕ್ಕ, ತೆಗಿಯಕ್ಕೆ ಹೋಗ್ಬೇಡ, ಸುಮ್ಮನೆ ಇರು.
ಆ್ಯಂಡ್ ಇದಕ್ಕೊಂದು ಕೇಜ್ ಕೂಡ.
ಮತ್ತು ಫಿಶ್ಶು ಎಷ್ಟಿದೆ ಪುಟ?
ಈ 2 ಪೇರ್ಸ್ಗೆ ಸಾಕು, ಗೊತ್ತಿಲ್ಲಮ್ಮ.
2, 4, 6 ಇದೆ ನನಗಿದೆಲ್ಲ.
ಹಾಂ, ಎರಡಕ್ಕೆ ಇದು ಸಾಕು ಒಂದು ಪೇರ್ಗೆ ಅಂದ್ಬಿಟ್ಟು ಈ ಥರ ತಂದೆ.
6, 7, 8 ಅಯ್ಯೋ, ಸುಮಾರು ಒಂದು 10 15 ಫಿಶ್ ತಂದ್ಬಿಟ್ಟಿದ್ಯಾ? ನಾನು ನೋಡಲಿಲ್ಲ ಶೈಲ ತಗೊಂಡಿದ್ದೆ, ಶೈಲನೇ ತಗೊಂಡ್ಲು.
ಟಡಾನ್.
ನನಗೆ ತುಂಬ ಕಾಲು ನೋವ್ತಾಯಿತ್ತು, ಸುಮ್ಮನೆ ಹೊರಗಡೆ ಕೂತ್ಕೊಂಡಿದ್ದೆ.
ಅಮ್ಮಮ್ಮ ಅಮ್ಮಮ್ಮ ಅಮ್ಮಮ್ಮ,
ಏನಮ್ಮ ಏನಕ್ಕೊಂದು
ನೋಡಿ,
ಪಿಸ್ಸುಗೆ
ಫಿಶ್ಗೆ ಫುಡ್ಡು.
ಅಂದರೆ ಇನ್ನೂ ದೊಡ್ಡ ದೊಡ್ಡ ಫಿಶ್ ತಗೊಳ್ಳೋಣ ಅಂದರೆ ಚಿಕ್ಕ ಫಿಶ್ನೆಲ್ಲ ತಿಂದ್ಬಿಡುತ್ತಂತೆ ಅದು, ಅದಕ್ಕೆ ಬೇಡ ಅಂದ್ಬಿಟ್ಟು.
ಹೌದಾ? ಸಾಕು ಪುಟ್ಟ, ಚೆನ್ನಾಗಿದೆ.
ನೋಡೋಣ. ಸುನಿಲ್ ನನಗೆ ಒಂದೆರಡು ಫಿಶ್ ಟ್ಯಾಂಕೇನೋ ತಗೊಟ್ಟಿದ್ರು ಅನ್ಸುತ್ತೆ ಅವಾಗಲ್ಲ, ಅದೆಲ್ಲ ಒಡೆದೋಯ್ತು. ಸೊ ನಮ್ಮ ಮದುವೆ ಆದಮೇಲೂ ಒಂದು ಒಡೆದೋಯ್ತು ಅನ್ಸುತ್ತೆ, ನಾವು ಇದಕ್ಕೆ ಹೋದಾಗ, ಪಂಜಾಬ್ಗೆ ಹೋದ್ಮೇಲೆ.
ಎರಡು ಆಯ್ತು. ಈ ಬೂಡು
ಬಿಡು ಮಗನೇಲಿ, ಪಂಜಾಬ್ಗೆ ಹೋದ್ಮೇಲೆ ಹೊಂಟೋಯ್ತು. ಹಂಗಾಗಿ ಇವಾಗ ತಂದಿದ್ದೀವಿ.
ಸುನಿಲ್ ಕೊಡ್ಸಿದ ಗಿಫ್ಟ್ ಅಂದರೆ ಫಿಶ್ ಟ್ಯಾಂಕ್ ಬದಲಿಗೆ.
ಸೊ ಅದಕ್ಕೆ ಸುನಿಲ್ಗೆ ಸರ್ಪ್ರೈಸ್ ಮಾಡೋಣ ಅಂತ, ಅವ್ರಿಗೆ ಗೊತ್ತಿಲ್ಲ.
ಎಸ್
ನೋಡೋಣ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಈ ಥರದೊಂದು ಬೌಲ್ದೊಂದು ಎಲ್ಲ ತಂದಿದ್ರು ಅವಾಗ.
ಬುಜ್ಜಿ, ನಿನಗೆ ಸ್ವಲ್ಪನಾದರೂ ಕಾಮನ್ ಸೆನ್ಸ್ ಇಲ್ವಾ?
ಸುಮ್ಮನಿರು ಬುಜಿಮಾ,
ಕಾಮನ್ ಸೆನ್ಸ್ ಇಲ್ವೇನೋ?
ಅವನು ಕಾಮನ್ ಸೆನ್ಸ್ ಇದ್ರೆ ಹಿಂಗೆ ಆಡಲ್ಲ ಅವನು.
ಒರೆಸ್ಬಿಡೋಣ ಫಿಶ್ ಟ್ಯಾಂಕ್ನ.
ಸೊ ಎಸ್ ನಾ ಫಿಶ್.
ಅಂದರೆ ಇದು ಫಿಲ್ಟರ್ ಆಗೋದಕ್ಕೆಲ್ಲ ತಂದಿದ್ದೀನಿ. ಫಿಲ್ಟರ್ ಆಗಲಿಲ್ಲ ಅಂದರೆ ಬೇಗ ಫಿಶ್ ಎಲ್ಲ ಸತ್ತೋಗ್ಬಿಡುತ್ತೆ. ಸೊ ಫಿಲ್ಟರ್ ಮಾಡಿಸ್ತಾ ಮಾಡಬೇಕು ವಾಟರ್.
ಅಮ್ಮ, ನಮಗೆ ಫಿಲ್ಟರ್ ಹಾಕಿಲ್ಲ ಅಂದ್ರೆ ಸತ್ತೋಗ್ಬಿಡ್ತದ, ಬಾಯ್ಬಿಡ್ತದು.
ಹ್ಞೂ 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 ಹ್ಞೂ.
ನೀರಲ್ಲಿ ನೀರಲ್ಲಿ ಸ್ವಿಮ್ಮಿಂಗ್ ಮಾಡಬೇಕು ಅಂತ ಅನಿಸ್ತಿದೆ. ಹಂಗೆ ಹಾಕಿ ಅವಾಗ ನಾವು ಸಾಸ್ ಹಾಕಿ ಅವಾಗ ನೀರು ಹಾಕೋಣ.
ಹ್ಞೂ ಓಕೆ ಬಿಡು, ಕೈ ತೆಗಿ, ಕೈ ತೆಗಿ.
ನೀರು ಹಾಕೋಣ.
ವೆಯ್ಟ್ ಮಾಡು ಮಗನೇ. ಇಲ್ಲ, ಇದು ಹಂಗೆ ಅನ್ಸುತ್ತೆ. ಹ್ಞೂ ಓಕೆ, ಲೈಕ್ this.
ಇದು ಹೆಂಗ್ ಹಾಕೋದು?
ಬಿಡು, ಅದು ಹಂಗೆ ಇರ್ತದೆ. ಬಿಡು ಬಿಡು ನೀನು, ನಾನು ಆಮೇಲೆ ತೋರಿಸ್ತೀನಿ ಬಿಡು.
ನೀರು ಹಾಕೋಣ.
ಹಾಕೋಣ, ವೆಯ್ಟ್ ಮಾಡು. ಮಾಮೂಲಿ ವಾಟರ್ ಹಾಕ್ಬೇಕು ಇದಕ್ಕೆ.
ಅದೇ.
ಓಕೆ, ಈಗ ಫಿಶ್ ಟ್ಯಾಂಕ್ನ ಇಲ್ಲಿ ಪ್ಲೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಕರೆಕ್ಟಾಗಿ. ನಾವು ಇನ್ನೂ ದೊಡ್ಡದಾಗಿದ್ರೆ ಅದು ಆಗ್ತಿರ್ಲಿಲ್ಲ ಮಮ್ಮಿ.
ನಾನು ದೊಡ್ಡ ತಗೋಣ ಅಂತ ಹೇಳಿದೆ. ಶೈಲ್ ನನ್ನ ಮಗಳು ಬುದ್ಧಿವಂತಿದ್ದಾಳಲ್ಲ, ಬೇಡ ಮಮ್ಮಿ ಅದು ಚೆನ್ನಾಗಿ ಕಾಣಿಸಲ್ಲ,
ಈ ಕಡೆ ಬಾ ಮಗನೇ. ಹ್ಞೂ
ನೀರು ಆಸೆಗೆ ಬಂದಿರ್ತಿದೆ ಅಮ್ಮ, ನೀರು
ಇದು ತಗೋಣ ಅಂದರು. ಓಕೆ ಚಿನ್ನ ಅಂದೆ.
ಜಾರಲ್ಲ, ಜಾರುತ್ತ ಮಗ.
ಆಸೆಗೆ ಬಂದಿರ್ತಿದೆ.
ಹ್ಞೂ, ಎರಡು ಜಾರುತ್ತೆ ನೀರು. ಹ್ಞೂ, ಹಂಗೆ ಇಡ್ಬೋದಲ್ಲ.
ಇಡ್ಬೋದು. ಓಕೆ, ನೀರು ತರ್ತೀನಿ ರೀ. ಸ್ಟೋನ್ಸ್ ಇಟ್ಬಿಡೋಣ ಫಸ್ಟು.
ನೀರು ತುಂಬಿಸು.
ಸಾಕಣ ಫಿಶು. ಫಿಶನ್ನ ಇಲ್ಲಿ ಅದು ಒಳಗಡೆ.
ಈ ಕಡೆ ಬಾ ಬುಜ್ಜಿಯಲ್ಲಿ ವೀಡಿಯೋ ಆಗ್ತಿದೆ.
ವಿಡಿಯೋ ಆಗ್ತಿದೆ ಅಂತ ಗೊತ್ತು ತಾನೆ?
ನನ್ನ ಮುಂದೆ ಕೂತ್ಕೊತೆ.
ಮೆಲ್ಲಗೆ ನಾರ್ಮಲ್ ಮಾಮೂಲಿ ನೀರನ್ನೇ ತಗೊಳ್ಳ, ಟ್ಯಾಂಕ್ ನೀರು.
ನಾರ್ಮಲ್ಲೇ. ಹಾಂ, ಹಾಕ್ಲಾ ಸ್ಟೋನು?
ಪಕ್ಷಿ ಇಟ್ಟಲ್ಲಿ, ಆ ಪಕ್ಷಿ ಇಟ್ಟಲ್ಲಿ.
2 kg ತಗೊಂಡೆ, ಬೇಕು ಅಂದರೆ ಇನ್ನೊಂದು kg ತಗೊಳ್ಳೋಣ ಆಮೇಲೆ ಅಂತ.
ಏನ?
ನೋ ನೋ ಬುಜ್ಜಿ, ಕಲ್ಲು ನೋ.
ನೀರು ಹಾಕು.
ಬಾಯ್ ಕಡೆ, ನೀನು ಈ ಕಡೆ ಬಾ.
ಫಿಶನ್ನ ಎತ್ತಬೇಕಾ ನೀರಲ್ಲಿ?
ಏನು?
ಫಿಶನ್ನ ಎತ್ತಬೇಕಾ ನೀರಲ್ಲಿ?
ಅಂದರೆ ಇದನ್ನು ತಂದ್ಬಿಟ್ಟು ಒಂದು ಟೈಮ್ ನೀರಲ್ಲಿ ಚೆನ್ನಾಗಿ ಒರೆಸಿದ್ದೀನಿ.
ಹ್ಞೂ,
ಇದು ಆಪ್ಷನಲ್, ಇದೇನು ಬೇಕು ಅಂದರೆ ಹಾಕ್ಸ್ಕೋಬೋದಿಲ್ಲ ಅಂತಿಲ್ಲ. ಸ್ವಲ್ಪ ಡಿಸೈನಾಗಿ ಕಾಣಲಿ ಅಂತ ಹಾಕ್ಸ್ಕೊಂಡು.
ಏನಪ್ಪ
ಅದೇ ಹಿಂದೆ ಹಾಕ್ಸಿದೀವಲ್ಲ ಫಿಶ್ ಫಿಶ್ ಥರ ಅದನ್ನು.
ಇದು? ಹಾಂ, ಇಲ್ಲಿಗೆ ಹಾಕ್ಸೋ ಅವಶ್ಯಕತೆ ಇಲ್ಲ, ಅದನ್ನ ಹಾಕ್ಬಿಡ್ತೀನಿ.
ಫಿಶ್ ಕಾಣಲ್ಲ.
ಎಸ್.
ಬೇಕು ಅಂದರೆ ಅಲ್ಲಿ ಇದೆ ಎಲ್ಲ ಗಿಡಗಳು, ಅದನ್ನು ಇಡ್ಬೋದು.
ಏಯ್, ಇರುತ್ತಲ್ಲ ನಾನು.
ಅಲ್ಲಿ ಇದೆ ಎಲ್ಲ ಗಿಡಗಳು, ಬೇಕು ಅಂದರೆ ಕೊಡಿ, ವಾಶ್ ಮಾಡ್ಕೊಡ್ತೀನಿ ಬೇಕು ಅಂದರೆ.
ಹೌದಲ್ವಾ? ಇಡೋಣ. ಹ್ಞೂ,
ಹಾಕ್ಬಿಡ್ತೀನಿ ನೀರು.
ಒಂದು ಸಾಕು.
ಗಿಡಗಳಿಟ್ಟಿ ಮತ್ತೆ ನಾವು ಫಿಶ್ ಹಾಕೋಣ.
ಹ್ಞೂ.
ಇರು, ಇಲ್ಲ ನನ್ನ ಮಗಂಗೆ ಮೊದಲು ಫಿಶ್ ಹಾಕೋ ಅರ್ಜೆಂಟ್ ಅವನಿಗೆ.
ಅಮ್ಮ, ಫಿಶ್ ಹಾಕು.
ಏನಿಲ್ಲ, ಹೀರೋ ಹಾಕ್ಬಾರ್ದು ಮೊದಲೇ. ಫಿಶ್ ಎಲ್ಲ ಹಾಕಿ ಆಮೇಲೆ ಫಿಲ್ಟರ್ ಮಾಡ್ಬೇಕು. ಇನ್ನು ಇಲ್ಲಿವರೆಗೆ ಬರ್ಬೇಕು ನೀರು. ತಗೊಂಡು ಬರ್ತೀನಿ ನೀರು. ಬಾಯ್ ಕಡೆ ನೀನು.
ಕೊಡು ಮಗನೇ, ಅದು ಎಲ್ಲಿ ಎತ್ತದು? ಫಿಶ್ ಎತ್ತದು, ಬೇಗ ಕೊಡು.
ವಾ, ಇದಿಲ್ಲ ತುಂಡ ಕಟ್ಬೇಕೀಗ.
ನಾನು ಮನೆ ಬಂದಾಗ ನೀನು ಎಲ್ಲೂ ಹೋಗ್ಬೇಡ.
ಅಯ್ಯೋ, ನೀನು ಮಲ್ಕೊಂಡ್ರೆ ಎಲ್ಲಿ ಹೋಗಲ್ಲ ಇರೋ.
ನನ್ನ ಮಗನ ಚಿಂತೆ.
ಬೇಡ, ಇರು ಸ್ವಲ್ಪ, ಹಂಗೆಲ್ಲ ಆಗ್ಬಾರ್ದು.
ನೀರು ಬೇಡ ತಾನೆ?
ವೇಟ್ ಬುಜ್ಜಿಮ್ಮ, ನಾನು ಹೇಳಿದ್ನ ನಿನಗೆ?
ನಂಗೆ ಗೊತ್ತಾಗಲ್ಲ.
ಯಾವ್ದಮ್ಮ?
ಏನೇ?
ಅಲ್ಲ, ಪುಟಾಣಿ.
ಏ ಪುಟಿ, ಬಾರೆ.
ಇಲ್ಲಿ ಇಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ,
ಹೆಂಗ ಆಡ್ಬಿಡ್ತು ನೋಡು. ಬಾ ಬುಜ್ಜಿ, ಮುಂದೆ ಬಾ, ಹಿಂದೆ ಬಾ.
ಕ್ಯಾಪ್ ಹಾಕ್ಬೇಡ ಮೇಲೆ.
ಕ್ಯಾಪ್ ಹಾಕ್ಬೇಕಲ್ಲ.
ವಾವ್, ನೈಸ್. ಇದು ಆಟ ಆಡೋಕೆ.
ಸ್ವಲ್ಪ ಮುಂದೆ ನಡಿ. ತುಂಬಾ ಜೋಪಾನ, ಜಾರತ್ತೆ ಪುಟ್ಟ. ಬುಜ್ಜಿ, ಅದ್ರ ಮುಟ್ಟೋದೇ ಇಲ್ಲ.
ಬುಜ್ಜಿ, ಟಚ್ ಮಾಡಬಾರ್ದು.
ಮನೆ ಮೇಲೆ ಮತ್ತೆ ಇವತ್ತು
ಊಟ.
ಎಸ್,
ಕತ್ಲೆ ಆದ್ಮೇಲೂ ಮತ್ತೆ ನಾವು
ವಾವ್, ಫಿಲ್ಟರ್ ಆಗ್ತಿದೆ ನೋಡಿ, ವಾಟರ್ ಫಿಲ್ಟರ್ ಆಗ್ತಿದೆ.
ಫೈನಲಿ ನಮ್ಮ ಮನೆಗೆ ಫಿಶ್ ಟ್ಯಾಂಕ್
ನಿಮ್ದು
ಇರು ಬುಜ್ಜಿಯು.
ಬಂತು.
ಕೊಡಿ.
ಆ ಗೊಂಬೆ ನೋಡಿ ಎಷ್ಟು ಚೆನ್ನಾಗಿ ಓಡಾಡ್ತಾ ಇದೆ.
ಗೊಂಬೆ ನೋಡಿ ಒಳಗಡೆ.
ವಾವ್, ಏನೋ ಒಂಥರ ಖುಷಿ.
ಎಸ್, ಎಷ್ಟಿದೆ ಸಣ್ಣದು? ಮೂರ ನಾಲ್ಕು?
ಸಣ್ಣದು ಇದು ನಾಲ್ಕಿದೆ, ಪುಟಾಣಿದು
ಅಮ್ಮ, ಗೊಂಬೆ
ಹಾಂ,
ನಾಲ್ಕು ಪೇರು.
ಓಡ್ತಾ ಇಲ್ಲ.
ಬ್ಲ್ಯಾಕಿ
ಬ್ಲ್ಯಾಕಿ ಟು, ಇದು ಗೋಲ್ಡು.
ಗೋಲ್ಡ್ ನಾಲ್ಕು.
ಇಲ್ಲ, ಅದು ಬೇರೆ ಬೇರೆ, ಗೋಲ್ಡ್ ಬೇರೆ.
ಹಾಂ, ಸಿಂಗಲ್ ಸಿಂಗಲ್ಲು. ಇಲ್ಲ, ಎರಡು ಪೇರ್, ಎರಡೆರಡು ಪೇರ್ ಇದೆ.
ಆಹಾ, ಹಾಂ, ಅದು ಬೇರೆ ಬೇರೆ ಇದ್ರದ್ದು ಫಿಶ್.
ಅದೆರಡು ಪೇರು, ಅದೆರಡು ಪೇರು, ಇದೆರಡು ಪೇರು.
ಅಮ್ಮ, ಗೊಂಬೆ ಹೋಯ್ತಿಲ್ಲ.
ಮತ್ತು ಇದು ಬೇರೆ ಸಪ್ರೇಟ್ ಕಲರ್ ತಗೊಂಡೆ.
ಗೊಂಬೆ ಹೋಯ್ತಿಲ್ಲ.
4, 6, 10, 12 ಇದೆಯಾ?
ಹಾಂ,
ಅಮ್ಮ, ಗೊಂಬೆ ಹೋಯ್ತಿಲ್ಲ.
ವಾವ್, 12 ಫಿಶ್ ಬಿಟ್ಟಿದ್ದೀವಿ ನೋಡಿ ಒಳಗಡೆ.
ಅಮ್ಮ, ಗೊಂಬೆ ಹೋಯ್ತಿಲ್ಲ.
ಎಸ್, ಚೆನ್ನಾಗಿ ಕಾಣಿಸ್ತಿದೆ,
ವಾವ್, ರಿಯಲಿ ನೈಸ್.
ಅಮ್ಮ, ಗೊಂಬೆ ಹೋಯ್ತಿಲ್ಲ.
ಇಷ್ಟ ಆಯಿತು.
ಬರುತ್ತೆ ಇರುಮಗ್ನೆ, ತಿರುಗುತ್ತೆ ಗೊಂಬೆ.
ಅಲ್ಲಿ ಹೆಂಗಲ್ಲ ಅಷ್ಟಿ.
ನಾ ಅದನ್ನೇ ತೋರಿಸ್ತೀಯಾ?
ತುಪ್ಪ
ಇಷ್ಟ ಆಯಿತು. ಮನೆಗೇನು ಹೊಸ ಅತಿಥಿಗಳು.
ಹೋಗ್ಬೋದು ಅಂತ.
ನೀವು ಮಲ್ಕೊಂಡು ಎದ್ಮೇಲೆ ಅದು ಹೋಗಲ್ಲ ಎಲ್ಗೂ.
ಹೋಗಲ್ಲ ಕಂದ, ಫಿಶು ಹೋಗಲ್ಲ.
ಏನಾಗ್ತಾ ಇದ್ರೊಳಗಡೆ?
ಏನಮ್ಮ?
ರಬ್ಬರ್. ಹೋಗಿ ಫುಡ್ ತಗೊಂಡ್ ಬಾದ್ರದು.
ಯಾರು?
ಅಲ್ಲಿದೆಲ್ಲ ಹೋಗು ಕವರಲ್ಲಿ.
ಸಾಕು, ಸ್ವಲ್ಪನೇ ಯಾಕಮ್ಮ?
ಅಮ್ಮ, ಇಲ್ಲ.
ಇಷ್ಟೇ ಬಿಡು, ಬಿಡಮ್ಮ.
ಯಾರು ಕಬಡು?
ಇಲ್ಲ, ಬಿಡು ಕಂದ. ಅಯ್ಯೋ,
ಫುಡ್ ತಗೊಬರೋ.
ಎಲ್ಲಿದೆ?
ಇಲ್ಲಿ ಮಗನೇ ನೋಡಿ, ಇಲ್ಲಿ ಫುಡ್ ನೋಡಿ, ಇದೆ ನಾವಳೆ ಬಿಡಕ್ಕೆ ಒಂದು ಬಾಕ್ಸಲ್ಲಿ ಹಾಕಿಡ್ಬೇಕು ನಾವು.
ಅದೇ ಅದ್ರ ಫುಡ್ಡು ಕಾಳಿದೆ.
ಇದು ಮಗನೇ
ಹಲೋ,
ಹಲೋ.
ಒಂದು ಬಾಕ್ಸಲ್ಲಿ ಹಾಕಿಡ್ಬೇಕು.
ನಮ್ಮ ಲವ್ ಬರ್ಡ್ಸ್ಗೆ ಸಖತ್ತಾಗಿರೋ ನೇಮ್ನ ಯಾರು ಸಜೆಸ್ಟ್ ಮಾಡ್ತೀರಾ ಎರಡಕ್ಕೂ ಆ ನೇಮ್ನ ಇಡ್ತೀವಿ. ಸೊ ಅಲ್ಲಿವರೆಗೆ ಇಡಲ್ಲ, ನಾಳೆ ವಿಡಿಯೋ ಬರುತ್ತೆ ಅಂದರೆ ನನಗೆ ನಾಡಿದ್ದಷ್ಟರಲ್ಲಿ ನೀವೆಲ್ಲ ಹೇಳಿರ್ಬೇಕು.
Hi darling, hi dear,
I darling. ಕೈ ಹಾಕಿನ.
ಏ
ಪುಟ ಡಿಯರ್ ಡಾರ್ಲಿಂಗ್.
ನಾನು ಸರ್ಚ್ ಮಾಡ್ತೀನಿ ಗೂಗಲಲ್ಲಿ.
ಚಿ ಚಿ ಚಿ.
ಸಾಕು ಸಾಕು ಸಾಕು, ಇದನ್ನ ತಿನ್ಲಿ ಇವಾಗ ಫಸ್ಟ್. ಇದು ಇಡಲ್ಲ.
ಹ್ಞೂ. ಬಿಡು ಬಿಡಪ್ಪ.
ಇಲ್ಲ, ಕರೆಕ್ಟಾಗಿಡು.
ಇಷ್ಟೇ ಬಿಡು ಕಂದ.
ಅಷ್ಟೇನಾ?
ಹ್ಞೂ.
ಹಾಂ,
ನೋಡ್ತಕ್ಕ ಇದೆ.
ಮುತ್ತು ಕೊಡು ಬುಜ್ಜಿ, ನಂಗೆ ಮುತ್ತು ಕೊಡು, ನಂಗೆ ಕೊಡು. ಅದು ಕೊಡುತ್ತೆ ಆಮೇಲೆ ನೋಡ್ಕೊ.
ನಂಗೆ ಕೊಡು ಮುತ್ತ. ಮುತ್ ಕೊಡು.
ಏ, ಅದ್ ಕೊಡಲ್ಲ.
ಇದೇನು?
ಅದ್ರದ್ದು ಕ್ಯಾಲ್ಶಿಯಮ್ದು ಹೆಂಗಿಡೋದು ಮಮ್ಮಿ?
ಹಾಂ,
ಕ್ಯಾಲ್ಶಿಯಮ್ದು
ಎಲ್ಲದು ಕ್ಯಾಲ್ಸಿಯಂ?
ಇಲ್ಲಿದೆ. ಫುಡ್ದು ಅದೇ ಊಟದ್ದು ತೆಗೆದ್ಬಿಟ್ಟು ಒಳಗಡೆ ಇಟ್ಬಿಟ್ಟು ಮತ್ತೆ ಇಡಬೇಕು.
ಇಲ್ಲ, ಎಲ್ಲಿ ಅದು ಕಟ್ಟೋದಂಥದ್ದಿದೆ ನೋಡೋದಕ್ಕೆ. ದಾರ ಇರುತ್ತೆ, ಮೇಲಿಂದ ಕಟ್ಟಬೇಕಂತ.
ದಾರ ಎಲ್ಲ ಜಸ್ಟ್ ಹಿಂಗೆ ಮಾಡೋದು.
ಇಲ್ಲ, ಎಲ್ಲಿ ಕ್ಯಾಲ್ಸಿಯಂ? ಇಲ್ಲಿ ದಾರ ಹಾಕ್ಬೇಕು ಇದಕ್ಕೆ. ದಾರ ಹಾಕಿ ಇದಕ್ಕೆ ಇಲ್ಲಿ ಒಳಗಡೆಯಿಂದ ಕಟ್ಟಬೇಕು.
ಇದು ಓಪನ್ ಮಾಡಿದ್ರೆ ಈ ಥರ ಹೆಂಗೆ
ಒಂದು ದಾರ ತಗೊಂಡು ಬಾ.
ಬಿಡು ಮಗ್ನೆ.
ಇರು ಬುಜ್ಜು.
ದಾರ ಕ್ಯಾಲ್ಶಿಯಂ
ಎಸ್, ಸುಮ್ಮನಿರು ಕಂದ.
ತೆಗಿಬಾರ್ದು ಮಮ್ಮಿ,
ಏ ಹಾಂ,
ಕಂದ ಪಾಪು ಹಾಕು ನೀನು ಇಲ್ಲಿಂದ.
ಅದು ಆರೋಗುತ್ತೆ ಬಿಡು.
ಕತ್ತುತ್ತಿದೆ ಅಮ್ಮ.
ಓಕೆ, ಕ್ಲೋಸ್ ಮಾಡು.
ಕ್ಲೋಸ್. ಇರು ಕಂದ ನೀನು, ನನಗೆ ಕಂದ ಪಾಪು. ಓಹೋ, ಹ್ಞೂ ಹ್ಞೂ ನೋಡು ಪುಟ್ಟ ಇವನ್ನ ಸ್ವಲ್ಪ.
ಡವ್ ಮಾಡೋದು ಬರೀ ಅವನು. ಅಲ್ಲಿ ಹೋಗಿ ತಿನ್ನುತ್ತಾ ಮಮ್ಮಿ ಅದು?
ಬುಜ್ಜು ಬುಜ್ಜು ಬುಜ್ಜು, ಹಿಂದೆ ಕೂರು.
ನೀನು ನಿನಗೆಲ್ಲ ಕಣ, ನನಗೆ ತಂದಿರೋದು.
ಹಿಂದೆ ಕೂರು ಮಾಮ. ಅಲ್ಲೋಡು, ಆಯ್ತು ನೋಡಿ, ಕಾಲು ಗಾಯ ನೋಡು.
ಕರೆಕ್ಟಾಗಿ ಕೂತ್ಕೋ.
ವಾ, ಅಯ್ಯೋ ಮೆಣಸಿನ್ಕಾಯಿ
ಹಾಂ, ಈ ಪನ್ನೀರು ನಿನ್ನ ಫೇವ್ರೇಟ್ ಬಂದಿರೋದು ಬಿಡು ಪುಟ್ಟ.
ಬುಜ್ಜಿ, ಇದೆಲ್ಲ ಮೆಣಸಿನ್ಕಾಯಿ ತಾನೆ.
ಇದೇನಿದು ಸೀಸನಿಂಗ್ ಅಂದ್ರೇನು?
ಬೇಡ ಬೇಡ.
ಕಬಾಬ್ ಪಿಜ್ಜಾ. ಅಯ್ಯೋ, ಸ್ವಲ್ಪ ಹಾಕು, ಬೇಡ ಬಂದಾಗ ಹಾಕ್ಬೇಡ ವಿಶು. ಅವೆಲ್ಲ ಮಾತಾಡಿಸ್ಲಿಕ್ಕೂ ನಮ್ಮ ಮೈಂಡ್ ಕರೆಕ್ಟಾಗಿದೆ, ಹ್ಯಾಪಿಯಾಗಿರುತ್ತೆ ಇವಾಗ.
ಹ್ಯಾಪಿ ಅದು ಇವಾಗ.
ಚೆನ್ನಾಗಿ ಗಾಳಿ ಬೆಳಕಿರೋದ್ರಿಂದ ಆಟ ಆಡ್ಕೊಂಡು ಖುಷಿ ಆಗುತ್ತೆ ಅಲ್ಲ ಪುಟ್ಟ?
ಟಚ್ ಮಾಡಬೇಡ ಮಗನೇ ಅದಕ್ಕೆ. ಎಸ್,
ಎಸ್ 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 ಎಸ್.
ಏನಾಗ್ತೆ ಅದಕ್ಕೆ?
ನಮ್ಮ ಓನರ್ ಅಂಕಲ್ ಕೈಲೇನೆ ಅಲ್ಲಿ ಇಡಿಸ್ಬಿಟ್ಟು ಎಲ್ಲ ತಂತಿ ಎಲ್ಲ ನುಲ್ಕೊಟ್ರು ಪಾಪ.
ನೈಸ್. ಇದು ಇಶ್ಯೂ ಕ್ಯೂಟ್ ಆಗಿದೆ.
ಎಸ್, ಚೆನ್ನಾಗಿದೆ.
ಆ್ಯಂಡ್ ನೋಡಿ ಬರ್ಡ್ ಯಾವ ಕಲರ್ ಇದೆ ಅಂತ. ನಾನು ಫಸ್ಟ್ ಟೈಮು ಈ ಕಡೆದು ನೋಡ್ತಾ ಇರೋದು, ರೈಟ್ ಸೈಡ್ದು.
ಹೌದಾ?
ಈ ಕಲರ್ನ, ಗ್ರೀನ್ ಕಲರ್ ಓಕೆ ಇದು.
ನಮ್ಮನೇಲಿ ಅವಾಗಿತ್ತಲ್ಲಪ್ಪ.
ಹಾಂ,
ಉಫ್,
ಹಾಯ್, ಹಲೋ ಹಲೋ.
ಚೆನ್ನಾಗಿದೆ ಮನೆ ಎಂಟ್ರೆನ್ಸ್ ಎಲ್ಲ ಇದೆಯಲ್ಲ. ಸೊ ಫಸ್ಟು ನಮ್ಮ ಮನೆಗೆ ಬರೋರು ನಮ್ಮ ಬರ್ಡ್ಸ್ಗೆ ಹಲೋ ಹೇಳ್ಬಿಟ್ಟು ಬರೋದು.
ಅಮ್ಮ, ಅಮ್ಮ, ಪಕ್ಷಿಗೆ ಮುತ್ಕೊತೈತೆ. ಅಮ್ಮ, ಪಕ್ಷಿಗೆ ಮುತ್ಕೊತೈತೆ.
ಸೊ ಇವಾಗ ಸುನಿಲ್ ವಿಡಿಯೋ ಕಾಲ್ ಮಾಡಿದ್ರು ಅವರೇನೆ, ಅವ್ರಿಗೆ ಸರ್ಪ್ರೈಸ್ ಮಾಡೋಣ ಅಂದ್ಬಿಟ್ಟು ತೋರಿಸ್ದೆ ನಾನು. ಸೊ ಸಿಕ್ಕಾಪಟ್ಟೆ ಖುಷಿ ಪಟ್ಟರು ಅವರು ಕೂಡ. ಏನಕ್ಕಪ್ಪ ಅಂತಂದರೆ ಅವರು ಫಿಶ್ ಟ್ಯಾಂಕ್ನ ಮತ್ತೆ ತರ್ಬೇಕಂತ ಅಂದ್ಕೊಂಡಿದ್ರು. ನಾನೇ ಬೇಡ ಬೇಡ ಅಂತ ಹೇಳ್ತಿದ್ದೆ. ಸೊ ಇವಾಗ ತಂದಿದ್ದವ್ರಿಗೆ ಸರ್ಪ್ರೈಸ್ ಆಯಿತು ಆ್ಯಂಡ್ ಹ್ಯಾಪಿ ಕೂಡ ಆಯಿತು ಅಂತ ಹೇಳ್ಬೋದು. ಆ್ಯಂಡ್ ಲವ್ ಬರ್ಡ್ಸ್ನ ನೋಡಿಲ್ಲ ಅವರು, ಐಸ್ ಕ್ಲೋಸ್ ಮಾಡ್ಕೊಳ್ಳಿ ತೋರಿಸ್ತೀನಿ ಅಂತ ಹೇಳಿದೆ. ಸೊ ಫಿಶ್ ಟ್ಯಾಂಕ್ನ ಮೊದಲು ನಮ್ಮ ಎಂಗೇಜ್ಮೆಂಟ್ ಆದಮೇಲೆ ಆರ್ ಇಲ್ಲ ಆಗಕ್ಕಿಂತ ಮುಂಚೆ ವ್ಯಾಲೆಂಟೈನ್ಸ್ ಡೇಗೆ ನನಗೊಂದು ಫಿಶ್ ಟ್ಯಾಂಕ್ನ ಗಿಫ್ಟ್ ಮಾಡಿದರು ಸುನಿಲ್. ಅದರಲ್ಲಿ ಕಪಲ್ಸ್ ಫಿಶ್ಶು ಮತ್ತು ದೊಡ್ಡದು ಫಿಶ್ ಟ್ಯಾಂಕ್ ಇವಾಗ ಏನು ತಂದಿದ್ದೀನಲ್ವ ಅದಕ್ಕಿಂತ ಚೂರು ಚಿಕ್ಕದಿತ್ತು ಅಷ್ಟೇನೆ. ಸೊ ಅದು ಯಾವಾಗ ಸತ್ತೋಯ್ತು ಅಂತಂದರೆ ನಮ್ಮ ಎಂಗೇಜ್ಮೆಂಟ್ ನಾಳೆ ಅನ್ನೋಂಗೆ ನೈಟು ಫುಲ್ಲು ಎಷ್ಟು ಫೋರ್ಸಾಗಿ ಅದು ವಾಟರಿಂದ ಮೇಲೆ ಎಗರುತ್ತಾ ಇತ್ತು ಅಂತಂದರೆ ಅದೇನಕ್ಕೆ ಹಂಗಾಯ್ತು ಅನ್ನೋದು ಗೊತ್ತಿಲ್ಲ. ಬಟ್ ಅದು ತೀರೋಯ್ತು. ಅದು ಸತ್ತೋದ್ಮೇಲೆ ಮತ್ತೆ ತಂದರು ಆಮೇಲೆ. ಅದು ನಮ್ಮ ಮ್ಯಾರೇಜಾಗಿ ಪಂಜಾಬ್ಗೆ ಹೋದ್ಮೇಲೆ ಬೈ ಮಿಸ್ಸಾಗಿ ಕೆಳಗೆ ಬಿದ್ದು ಅದು ಫಿಶ್ ಟ್ಯಾಂಕು ಫಿಶ್ಶು ಎಲ್ಲ ಹೋಗ್ಬಿಡ್ತು. ಅದೇ ಬೇಜಾರಲ್ಲಿ ತರಿಸ್ತಿರ್ಲಿಲ್ಲ, ಛೇ ಹಿಂಗೆ ಹೊಂಟೋಗ್ಬಿಡುತ್ತಲ್ಲ ಬೇಡ ಅಂತ ಅಂದ್ಬಿಟ್ಟು. ಬಟ್ ಇವಾಗ ಹ್ಯಾಪಿ ಇಟ್ಟಿದ್ದೀವಿ. ಸುನಿಲ್ಗೂ ಖುಷಿ ಆಯಿತು. ಅವರು ಈ ಸಲ ಬಂದಾಗ ತರಬೇಕು ಅಂತ ಅಂತಾಯಿದ್ರು. ಅವ್ರು ಬರೋ ಅಷ್ಟ್ರಲ್ಲಿ ನಾನೇ ತಂದಿಟ್ಬಿಡ್ಬೇಕು, ಇನ್ನೇನು ಬರ್ತಿದ್ದಾರಲ್ಲ ಅಂದ್ಬಿಟ್ಟು ನಾನೇ ತಂದೆ. ಅವ್ರು ಕೂಡ ತುಂಬ ಖುಷಿಯಾದರು, ನೋಡ್ತಾ ಇರ್ಬೋದು. ಆ್ಯಂಡ್ ಲವ್ ಬರ್ಡ್ಸ್ಗೆ ನೇಮ್ನ ಇಡಿ, ನಾನು ಸರ್ಚ್ ಮಾಡ್ತೀನಿ ಯಾವ್ದು ಫೈನಲ್ ಆಗುತ್ತೆ ಅಂತ ಹೇಳ್ತೀನಿ. ಬಟ್ ನಮ್ಮ ಮನೆ ಲವ್ ಬರ್ಡ್ಸ್ ಅಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಿದ್ದೆ ಇಲ್ಲಿ ಇಟ್ಟಿರೋದಕ್ಕೆ, ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದೆ. ಆ್ಯಂಡ್ ಫಿಶ್ನ ನೋಡಿ ಏನೋ ಒಂಥರ ಮನೇಲಿ ಏನೋ ಚೇಂಜಸ್ ಆದಂಗಾಯಿತು, ತುಂಬ ಚೆನ್ನಾಗಿದೆ. ಸೊ ನೋಡೋಣ ಯಾರು ಯಾವ ನೇಮ್ ಕೊಡ್ತೀರಾ ಕಪಲ್ಗೆ ಅಂತ ಅಂದ್ಬಿಟ್ಟು. ಸೊ ನನಗೆ ಬೇಗ ಒನ್ ಡೇ ಅಲ್ಲಿ ಹೇಳ್ಬೇಕು. ಒನ್ ಡೇ ಅಲ್ಲಿ ಯಾವುದು ನನಗೆ ಸಿಕ್ಕಾಪಟ್ಟೆ ಲೈಕ್ ಆಗುತ್ತೆ, ಇಲ್ಲ ಸುನಿಲ್ಗೂ ಹೇಳಿದ್ದೀನಿ ನೀವು ಇಡಿ ಅಂತ. ಸೊ ಯಾವ್ದು ಲೈಕ್ ಆಗುತ್ತೆ ತುಂಬ ಅದನ್ನು ಇಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇವಾಗ ಈವ್ನಿಂಗ್ ಆಯಿತು, ಟೀ ಇಡ್ತಾ ಇದ್ದೆ. ಅಷ್ಟರಲ್ಲಿ ಬುಜ್ಜಿ ನನಗೆ ತಿಂಡಿ ಬೇಕು ತಿಂಡಿ ಬೇಕು ಅಂತ ಅಳ್ತಿದ್ದ. ದೋಸೆ ಇಟ್ಟಿತ್ತು, ಅದರಲ್ಲೇ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂದ್ಬಿಟ್ಟು ಎಣ್ಣೆಗೆ ಹಾಕಿದ್ದೀನಿ. ಇದನ್ನು ಅವಾಗವಾಗ ಮಾಡ್ತಾ ಇರ್ತೀವಿ. ಸೊ ಓಕೆ, ಚೆನ್ನಾಗಿತ್ತು, ಮಕ್ಕಳು ತಿನ್ನೋಕೆ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಕಚ್ಕೊಬಿಟ್ಟಿತ್ತು, ಹಿಂಗಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. Thank you for watching, take care, bye bye, see you.